ನಮಸ್ಕಾರ. ಅನೇಕ ಸಂದರ್ಭದಲ್ಲಿ ನಮಗೂ ಕೂಡ ಸಮಸ್ಯೆಗಳು ಎದುರಾಗ್ತವೆ. ಎಲ್ಲ ಸಂದರ್ಭದಲ್ಲಿ ನಾವು ಸುಖವಾಗಿ ಇರ್ತೀವಿ ಅಂದ್ರೆ ಇಲ್ಲ. ಬಹಳಷ್ಟು ಸಂದರ್ಭದಲ್ಲಿ ಸಮಸ್ಯೆಗಳು ಎದುರಾಗ್ತಾವ, ಕಷ್ಟಗಳು ಎದುರಾಗ್ತಾವ. ಅಂತ ಸಂದರ್ಭದಲ್ಲಿ ನಮ್ಮ ಜೊತೆಗೆ ನಮ್ಮವರು ಅನ್ನುವ ಕೆಲವೊಂದು ಮಾತ್ರ ನಮ್ಮ ಜೊತೆಗೆ ಇದ್ದು ನಮಗೆ ಬೆಂಬಲ ನೀಡ್ತಾರೆ. ಅಂತ ಸಂದರ್ಭದಲ್ಲಿ ನಮಗೆ ಬಲ ತುಂಬ್ತಾರೋ, ನಮ್ಮ ಕೈ ಹಿಡಿದು ನಡೆಸ್ತಾರ. ಅಂಥವ್ರನ್ನ ನಾವು ಗುರುತಿಸ್ಕೊಂಡು ಇರ್ತೀವಿ. ಕೆಲವೊಂದು ಸಂದರ್ಭದಾಗ ಏನ್ ಮಾಡಿಬಿಡ್ತೀವಿ ಅಂತಂದ್ರ, ನಮ್ಮ ಉತ್ತಮ ಕಾಲದಲ್ಲಿ, ಸುಖದ ಕಾಲದಲ್ಲಿ ಅಂಥವ್ರನ್ನ ಕಡೆಗಣಿಸ್ಬಿಡ್ತೀವಿ. ಮತ್ತೆ ಯಾರನ್ನೋ ನನ್ನ ಬೆಂಬಲಕ್ಕೆ ಬರ್ತಾರಂತೇಳಿ ನಾವು ಅವ್ರಿಗೆ ಬೆನ್ನಿ ಹಚ್ಚೋ ಕೆಲಸ ಮಾಡ್ತೀವಿ. ಹಾಗೆ ಇನ್ನೊಂದು ರೀತಿ ಜನರು ಇರ್ತಾರ, ಏನಂದ್ರೆ ನಮ್ಮ ಕಷ್ಟ ಕಾಲದಲ್ಲಿ ನಮ್ಮನ್ನ ಟೀಕಿಸುವವರು ಇರ್ತಾರ, ಮಾತಿನಿಂದ ತಿವಿಯುವವರು ಇರ್ತಾರ, ಚುಚ್ಚಿ ಚುಚ್ಚಿ ನುವಿಯುವವರು ಇರ್ತಾರ, ಅಂಥವ್ರು ಇರ್ತಾರ. ಅವರನ್ನು ಕೂಡ ನಾವು ಮರಿಬಾರ್ದು, ಇವರನ್ನೂ ಕೂಡ ಮರಿಬಾರ್ದು, ಅವರನ್ನು ಕೂಡ ಮರಿಬಾರ್ದು. ಇಬ್ಬರನ್ನ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಯಾಕಂದ್ರೆ ಕಷ್ಟದಲ್ಲಿ ನಗಿಸಿದವರು, ಕಷ್ಟದಲ್ಲಿ ನಮ್ಮನ್ನು ನೋಡಿ ನಕ್ಕವರು ಈ ಇಬ್ಬರು. ಅವರನ್ನ ನಾವು ಮರಿಬಾರ್ದು. ಯಾಕಂದ್ರ ಒಬ್ರು ಬದುಕಿನಲ್ಲಿ ಭರವಸೆ ಮೂಡಿಸಿದ್ರ ಇನ್ನೊಬ್ರು ನಮ್ಮ ಬದುಕಿನಲ್ಲಿ ಬದುಕುವ ಛಲವನ್ನ ತುಂಬ್ಯಾರ. ಆ ಕಾರಣಕ್ಕಾಗಿ ಅವರಿಬ್ಬರನ್ನ ನಾವು ಮರಿಬಾರ್ದು. ಕಷ್ಟದಲ್ಲಿ ನಮ್ಮನ್ನ ಯಾರು ನಗಿಸ್ಯಾರ ಅಂದ್ರೆ ನಮ್ಮ ಕಷ್ಟದಾಗ ಅವರು ಬಂದು ನಿಂತು ನಮಗೂ ಬೆಂಬಲವನ್ನು ನೀಡಿ ಆ ಕಷ್ಟದಿಂದ ಪಾರಾಗ್ಲಿಕ್ಕೆ ಸಹಾಯ ಮಾಡಿ ನಮ್ಮ ಮುಖದ ಮೇಲೆ ನಗುವನ್ನು ಚಿಮ್ಮುವಂತೆ ಮಾಡಿದ್ದಾರೆ, ಆ ಕಷ್ಟವನ್ನು ಮರೆಯುವಂತೆ ಮಾಡಿದ್ದಾರೆ. ಅವರು ನಮ್ಮ ಬದುಕಿನಲ್ಲಿ ಭರವಸೆ ಮೂಡಿಸಿದವರು. ಇನ್ನು ನಮ್ಮ ಕಷ್ಟದಾಗ ನಮ್ ನೋಡಿ ನಕ್ಕಾರಲ್ಲ, ಅವ್ರೆದುರು ನಾವು ಬೆಳೆದ್ ನಿಲ್ಬೇಕನ್ನೋ ಛಲ ತುಂಬಿದವರು ಹೌದು. ಎರಡೂ ರೀತಿ ಜನ ನಮಗ್ ಬೇಕು, ನಮ್ಮ ನೆನಪಿನಲ್ಲಿ ಅವ್ರು ಇರಬೇಕು. ಇತ್ತು ಅಂದ್ರ ನಮ್ಮ ಬದುಕಿನಲ್ಲಿ ನಾವು ಮುಂದೆ ಸಾಗ್ತೀವಿ. ಸೊ ನಾವು ಅದು ಬಿಟ್ಟು ಮತ್ತೊಂದು ಏನ್ ಕೆಲಸ ಮಾಡ್ತೀವಿ ಅಂದಾಗ, ನಮ್ಮ ಕಷ್ಟ ಕಾಲದಾಗ ನಮ್ಮ ಮುಖದ ಮೇಲೆ ನಗುವನ್ನ ಮೂಡಿಸಿರ್ತಕ್ಕಂಥ ಜನರನ್ನ ನಾವು ನಮ್ಮ ಸುಖದ ಕಾಲದಲ್ಲಿ ನಾವು ಮರ್ತು ಬಿಡ್ತೀವಿ. ಅವರನ್ನ ಕೆಲವೊಂದ್ ಸಾರಿ ಅಸಡ್ಡೆ ಮಾಡ್ತೀವಿ, ನಿರ್ಲಕ್ಷಿಸ್ಬಿಡ್ತೀವಿ.
ನಾವು ಏನ್ ಮಾಡ್ತೀವಿ, ಮತ್ತೊಬ್ಬರನ್ನ ನಮಗೆ ಉಪಯೋಗ ಆಗ್ತಾರ ತಿಳ್ಕೊಂಡು ಅವ್ರಿಗೆ ಭಾಳ ಹಚ್ಕೋಕ್ ನೋಡ್ತೀವಿ. ಆದ್ರೆ ಅವ್ರು ನಮ್ಗೆ ಹಚ್ಕೊಂಡ್ ಅನ್ನೋದು ನಮ್ ಹಿಂದ್ಗಡೆ ನಂತರ ಗೊತ್ತಾಗ್ತದ. ಅದೇ ನಮ್ಮನ್ನು ನೋಡಿ ನೆಕ್ಕತ್ತಾರಲ್ಲ ಕಷ್ಟ ಕಾಲದಲ್ಲಿ, ಅಂಥವ್ರನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಅವ್ರ ಎದುರು ಬೆಳೆದ್ ನಿಲ್ಲತ್ತದು ನಾವು ವಿಚಾರ ಮಾಡೋಣ. ಅವ್ರು ಯಾವಾಗ ಕಷ್ಟ ಸಿಗ್ತಾರ ಅವಾಗ ನಾವು ನೋಡಿ ನಗಬೇಕಂತೇಳಿ ಬಯಸ್ತೀವಿ. ಆ ಅಸೂಯೆ ಕಿಚ್ಚು ನಮ್ಮೊಳಗ ಹೊಕ್ಕಿರ್ತದ, ಅದನ್ನು ತಪ್ಪು. ಅವ್ರ ಬುದ್ಧಿಮಟ್ಟ ಅಷ್ಟೇ ಅದ, ಅವರು ಮನೋಭಾವನೆ ಅಷ್ಟೇ ಅದ, ಅವ್ರ ಬದುಕಿನ ನಮ್ಕಿನ ಕೆಳಗೆ ಅದ. ಅವ್ರು ನಮ್ಮನ್ನು ನೋಡಿ ನಗುವ ವಿಚಾರವನ್ನ ಮಾಡ್ತಾರೆ, ಕುಹುಕದ ನುಡಿಗಳನ್ನು ನುಡಿಯುವ ಕೆಲಸ ಅವ್ರು ಮಾಡ್ತಿರ್ತಾರೆ, ಚುಚ್ಚು ನುಡಿಗಳನ್ನು ನುಡಿಯುವ ಕೆಲಸ. ಯಾಕಂದ್ರೆ ಅವ್ರು ಇನ್ನ ಕೆಳಗೆ ಅದಾರ ನಮ್ಕಿಂತಲೂ, ಅವ್ರಕಿನ್ನ ನಾವು ಮ್ಯಾಗಿವಿ ಅಂತ ಅರ್ಥ. ನಮ್ಮ ಸರಿಸಮಾನವಾಗಿ ಅವ್ರು ಬೆಳೆದಿಲ್ಲ, ಅದಕ್ಕ ಆ ನುಡಿಗಳು ಆ ನಗು ಅವರಲ್ಲಿ ಅದ. ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೋ ಅವಶ್ಯಕತೆ ಇಲ್ಲ. ಅವ್ರಕ್ಕಿಂತಲೂ ಹೆಚ್ಚಿಂದ ಈಗ ಬೆಳೆದೇವಿ, ಇನ್ನಿಷ್ಟು ಹೆಚ್ಚಿಂದ ಬೆಳೆದು ಅವ್ರಿಗೆ ಉತ್ತರ ನೀಡ್ಬೇಕಷ್ಟೇ. ಅದು ಬಿಟ್ಟು ಅವ್ರ ಎದುರು ಸ್ಪರ್ಧೆಗೆ ನಿಲ್ಲುವ ಅವಶ್ಯಕತೆ ಇಲ್ಲ. ಅಲ್ಲಿ ನಿಂತೇ ಹೋದ್ರೆ ನಾವು ನಮ್ಮ ಮಟ್ಟದಿಂದ ಕೆಳಗಿಳ್ದಂಗೆ ಆಗ್ತದೆ. ನಮ್ಮ ಬದುಕಿನಲ್ಲಿ ನಾವು ಏನು ಎತ್ತರಕ್ಕೆ ಏರ್ಬೇಕಾಗಿತ್ತು ಅದು ಬಿಟ್ಟು ಕೆಳಗೆ ಇಳಿಯೋ ಕೆಲಸ ಆಗ್ತದೆ. ಯಾಕಂದ್ರೆ ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಎಲ್ಲ ವಿಚಾರಗಳನ್ನ ಇವ್ರ ಸಲ ಖರ್ಚು ಮಾಡಿ ನಾವು ಇವ್ರ ಮಟ್ಟಕ್ಕೆ ಇಳಿಬೇಕಾಗ್ತದೆ. ಏರೋರು ಇಳಿತಿ. ಆ ಕಾರಣಕ್ಕಾಗಿ ನಮ್ಮನ್ನು ನೋಡಿ ಯಾಕೆ ನಕ್ಕಿರ್ತಾರ ಅಂಥವ್ರನ್ನ ಕಡೆಗಣಿಸ್ಬೇಕು. ಸುಮ್ ಒಂದು ನೆನಪಿನಾಗಿರ್ಬೇಕು. ಯಾಕಂದ್ರೆ ಅಂಥವ್ರಲ್ಲಿಂದ ಸ್ವಲ್ಪ ಎಚ್ಚರದಿಂದ ಇರೋಕ್ಕಾಗಿ ಅವ್ರ ನೆನಪು ನಮ್ಮಲ್ಲಿ ಇರ್ಬೇಕು. ಅವ್ರು ಕೂಡ ಸ್ಪರ್ಧೆ ಮಾಡೋಕ್ಕಲ್ಲ ಅದು ಎಚ್ಚರಿಕೆ, ಅವರನ್ನ ಕಡೆಗಣಿಸಿರ್ಬೇಕು ಅಷ್ಟೇ. ಅಂಥವರ ನುಡಿಗಳನ್ನ ನಾವು ಬಹಳ ಗಂಭೀರವಾಗಿ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ರ ನುಡಿದ ಏನು ಸತ್ವನೇ ಇಲ್ಲ, ಅವ್ರು ನನ್ಕಿನ ಕೆಳಗಿದ್ದವ್ರು ಅಂತ ಕೀಳು ಜನ ನಂಗೆ ಕೀಳಾಗ ಅವಶ್ಯಕತೆ ಇಲ್ಲ. ಅವ್ರ ಜನ ಜೊತೆ ನಾವು ಸ್ಪರ್ಧೆ ಮಾಡಕ್ ಹೋದಾಗ ನಾವು ಕೀಳಾಗ್ತೀವಿ ಅಷ್ಟೇ. ಎತ್ತರಕ್ಕೆ ಬೆಳೆದು ನಾವು ನಿಲ್ಬೇಕಾಗ್ಯಾವ. ಹಾಗೆಯೇ ಎತ್ತರಕ್ಕೆ ಬೆಳೆದು ನಿಲ್ಲುವ ಸಂದರ್ಭದಲ್ಲಿ ನಾವು ಬೆಳೆಯಲು ನಮ್ಮ ಮೆಟ್ಟಲ ಏಣಿಯಾಗಿರ್ತಕ್ಕಂಥ ನಮ್ಮವರೇ ಇರ್ತಾರ, ಅವರನ್ನು ನಾವು ಎಂದೂ ಮರಿಬಾರ್ದು. ಯಾಕಂದ್ರ ಅವರು ಕೂಡ ನಮ್ಮ ಬೆಳವಣಿಗೆಗೆ ತಮ್ಮದೇ ಆದ ಶಕ್ತಿ ಸಾಮರ್ಥ್ಯಗಳನ್ನು ನೀಡಿರ್ತಾರೆ ಕೊಡುಗೆ.
ಅವರು ನೀಡಿದ ಸಲುವಾಗಿ ನಾವು ಅವ್ರ ಋಣ ತೀರಿಸುವ ಸಂದರ್ಭ ಇರ್ತಾವ. ನಾವು ಬೆಳೆದ ನಂತರ ಅವರನ್ನ ನಮ್ಮ ಮಟ್ಟಕ್ಕೆ ಬೆಳೆಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕು. ನಮ್ಮ ಮಟ್ಟಕ್ಕೆ ಅವರನ್ನು ತಗೊಂಡು ಹೋಗಕ್ಕೆ ಪ್ರಯತ್ನ ಮಾಡಬೇಕು. ನಮ್ಮ ಕಷ್ಟ ಕಾಲದಲ್ಲಿ ನಮ್ಮನ್ನು ನಗಿಸಿದ್ದವರು ಯಾರು ಇರ್ತಾರಲ್ಲ, ಅಂಥವರನ್ನ ನಮ್ಮ ಜೊತೆಗೆ ಬೆಳೀಲಿಕ್ಕೆ ಅವಕಾಶ ನಾವು ಮಾಡಿಕೊಡ್ಬೇಕಾಗ್ತದೆ. ಹಾಗಾದರೆ ಒಬ್ಬರು ಇನ್ನೊಬ್ಬರಿಗೆ ಜೀವನದ ಮೆಟ್ಟಲು ಹತ್ತೀವಲ್ಲಿ, ಅವ್ರು ಬೆಳಕ್ ನಾವು, ನಮ್ ನಾವು ಬೆಳಕ್ ಅವರು, ಅದೊಂಥರ ಮಜವಾಗಿರ್ತದೆ. ಮತ್ತ ಅಲ್ಲಿ ಬೆಳವಣಿಗೆ ಅನ್ನುವುದು ಭಾರವಾಗುವುದಿಲ್ಲ, ಸುಲಭವಾಗಿ ನಾವು ಸಾಧಿಸ್ಬಿಡ್ತೀವಿ. ಧನ್ಯವಾದಗಳು.